ವಿಭಿನ್ನ ವೆಯ್ಟ್ ಲಾಸ್ ರೈಸ್ ಇವತ್ತಿನ ನಮ್ಮ ರೆಸಿಪಿ. ಹೇಗೆ ಮಾಡೋದು ನೋಡೋಣ ಬನ್ನಿ. Very easy. ಇವತ್ತಿನ ನಮ್ಮ ರೈಸ್ ರೆಸಿಪಿಗೆ ಹೂಕೋಸು, ಕಾಲಿಫ್ಲವರ್ ಬಳಸ್ತಾ ಇದ್ದೀವಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ನಿಮಗೋಸ್ಕರ. ನಾನು ಮೊದಲೇ ಅದನ್ನು ಒಂದಷ್ಟು ನೀರಿಗೆ ಉಪ್ಪು ಅರಿಶಿನ ಹಾಕಿ ಒಂದು 10 ನಿಮಿಷ ಸೋಕ್ ಮಾಡಿದ್ದೆ. ತದನಂತರ ಅದನ್ನು ಗ್ರೇಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಆ್ಯಕ್ಚುಲಿ ನಾವು ಮಿಕ್ಸಿಗೆ ಹಾಕ್ಬೋದು, ಆದರೆ ತುಂಬ ಸಣ್ಣ ರವೆ ಥರ ಆಗಿಬಿಡುತ್ತೆ. ನನಗೆ ಈ ಕನ್ಸಿಸ್ಟೆನ್ಸಿ ಬಹಳ ಇಷ್ಟ. ನೆಕ್ಸ್ಟ್ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಎಷ್ಟು ಬೇಕೋ ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ ಹಾಕಿ ಬಾಯ್ಲಿಂಗ್ ನೀರಿಗೆ ನಾವು ಗ್ರೇಟ್ ಮಾಡಿಟ್ಟಿರೋ ಕಾಲಿಫ್ಲವರ್ನ ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲಿ ಒಂದು 5ರಿಂದ 7 ನಿಮಿಷದವರೆಗೂ ಆರಾಮಾಗಿ ಆ ನೀರೆಲ್ಲ ಕಂಪ್ಲೀಟಾಗಿ ಹಿಂಡೋಗೋವರೆಗೂ ಸ್ಟವ್ ಮೇಲೆ ಬಿಟ್ಟು ನಾನು ಒಂದು 2 ಮಿನಿಟ್ಸ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಆ್ಯಂಡ್ ನೋಡಿದ್ರ, ಆ ನೀರಿತ್ತು ಅಂದರೆ ನಮಗೆ ಟೇಸ್ಟ್ ಸಿಗಲ್ಲ. ಆ ನೀರು ಕಂಪ್ಲೀಟ್ ಹೋದ್ಮೇಲೆ ಎಷ್ಟು ಚೆನ್ನಾಗಿ ಉದುರು ಉದುರಾಗಿದೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ದಾಗ ನಮ್ಮ ಕಾಲಿಫ್ಲವರ್ ರೈಸ್ ರೆಡಿ. ಇದಕ್ಕೆ ನಾವು ಮನೇಲಿರುವಂಥದ್ದು ಏನು ಬೇಕಾದರೂ ಹಾಕೋಬೋದು. ಚಿತ್ರಾನ್ನದ ಗೊಜ್ಜು, ಪುಳಿಯೋಗರೆ ಗೊಜ್ಜು ಅಥವಾ ಚೆನ್ನಾಗಿ ಮಸಾಲೆ ಖಾರ ಖಾರ ಗ್ರೇವಿ ಹಾಕ್ಕೊಂಡ್ರು ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ವೆಯ್ಟ್ ಲಾಸ್ಗೆ ಬಹಳ ಸಹಾಯ ಮಾಡುತ್ತೆ. ಟ್ರೈ ಮಾಡಿ.